ಹಾಯ್ ಎಲ್ರಿಗೂ, welcome back ಇನ್ನೊಂದು ಬೆಳಗ್ಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತಹ ಕಾರಣ ಏನಪ್ಪ ಅಂದರೆ, ಸೌಜನ್ಯ ಕೇಸ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ SameerMD ಮುಖಾಂತರ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. 1 ಕೋಟಿಗಿನ್ನ ಅಧಿಕ ಜನ ಒಂದು ವಿಡಿಯೋನ ವೀಕ್ಷಣೆ ಮಾಡಿರುವಂಥದ್ದು ಮತ್ತು ಮೆಚ್ಚುಗೆನೂ ಕೂಡ ಸಿಗ್ತಾ ಇರುವಂಥದ್ದು. ಮತ್ತು JusticeForSoujanya ಅನ್ನುವಂಥ ವೈರಲ್ ಆಗ್ತಿರುವಂತಹ ಒಂದು ಹ್ಯಾಶ್ಟ್ಯಾಗ್ ಇದೀಗ ಟ್ರೆಂಡಿಂಗ್ನಲ್ಲಿ ಇರುವಂಥದ್ದು. ಇದೀಗ ಇನ್ನೊಂದು ಟ್ರೆಂಡಿಂಗ್ ಟಾಪಿಕ್ ಏನಪ್ಪ ಅಂದರೆ, ದರ್ಶನ್ ಅವರು ಸೌಜನ್ಯ ಪರವಾಗಿ ನಿಂತ್ಕೊಂತಾರ, ದರ್ಶನ್ ಅವರು ಸೌಜನ್ಯ ಪರವಾಗಿ JusticeForSoujanya ಅನ್ನುವಂಥ ಇದರಲ್ಲಿ ಭಾಗವಹಿಸ್ತಾರ ಅನ್ನುವಂಥದ್ದು ದರ್ಶನ್ನ ಅಭಿಮಾನಿಗಳಲ್ಲಿ ಮೂಡಿರುವಂತಹ ಪ್ರಶ್ನೆ ಇದಾಗಿರುತ್ತೆ. ಸೊ ಪ್ರತಿಯೊಬ್ಬ ಅಭಿಮಾನಿನೂ ಕೂಡ ದರ್ಶನ್ ಅವರ ಒಂದು ವಿಡಿಯೋನ ಇದೀಗ ಪ್ಲೇ ಮಾಡ್ತಿರುವಂಥದ್ದು ಮತ್ತು ಸ್ಟೇಟಸ್ಗಳಲ್ಲಿ ಆಗ್ತಿರುವಂಥದ್ದು ಏನಪ್ಪ ಅಂದರೆ, ದರ್ಶನ್ ಅವರು ಈ ಒಂದು ಕೇಸ್ನ ಪರವಾಗಿ ನಿಂತ್ಕೊತಾರೆ. ನಮ್ಮ ದರ್ಶನ್ ಏನಾದರೂ ಈ ಒಂದು ಕೇಸ್ನ ಪರವಾಗಿ ನಿಂತ್ಕೊಂಡ್ರೆ 100% ಸೌಜನ್ಯಗೆ ಈ ಒಂದು ಕೇಸ್ಗೆ ನ್ಯಾಯ ಸಿಗುತ್ತೆ ಅಂತಲೂ ಕೂಡ ಈಗ ಇನ್ಸ್ಟಾಗ್ರಾಮ್ ಸ್ಟೋರಿ ಮುಖಾಂತರ ಹಂಚ್ಕೊಂತಿರುವಂಥದ್ದು. ಪ್ರಾಬಬ್ಲಿ ಇದು ಇವತ್ತು ವೈರಲ್ ಆದರೂ ಆಗ್ಬೋದು, ಟ್ರೆಂಡಿಂಗ್ ಟಾಪಿಕ್ ಆದರೂ ಆಗ್ಬೋದು, ಹೇಳೋದಕ್ಕಾಗಲ್ಲ. ಈ ಒಂದು ವಿಷಯದ ಬಗ್ಗೆ ಯಾವ ಒಬ್ಬ ಸ್ಯಾಂಡಲ್ವುಡ್ನ ಸೆಲೆಬ್ರಿಟಿಗಳು ಕೂಡ ಮಾತಾಡಿಲ್ಲ. ಮತ್ತೆ ಇನ್ನೊಂದು ವಿಡಿಯೋ ವೈರಲ್ ಆಗ್ತಿರುವಂಥದ್ದು ಮತ್ತೆ ಟ್ರೋಲ್ ಆಗ್ತಿರುವಂಥದ್ದು ಏನಪ್ಪ ಅಂದರೆ, ರಾಗಿಣಿಯವರು ಒಂದು ಫಂಕ್ಷನ್ನಲ್ಲಿ ಒಬ್ಬ ಅಭಿಮಾನಿಗೆ ಕೈ ಹಿಡಿದಂಥ ಕಾರಣದಿಂದ ಕೈ ಬಿಡುವಂತ ಹೊಡೆದಿರುವಂಥದ್ದು ಇದೀಗ ವೈರಲ್ ಆಗ್ತಿರುವಂಥದ್ದು. ಆಕೆನೇ ಈ ಒಂದು ವಿಷಯದ ಬಗ್ಗೆ ಬರೀ ಕೈ ಮುಟ್ಟಿದ್ದಕ್ಕೆ ಹೊಡಿತಿರುವಂಥ ಮಹಿಳೆ ಇದೀಗ ಸೌಜನ್ಯ ಪರವಾಗಿ ಏಂತಕ್ಕೆ ಧ್ವನಿ ಎತ್ತುತ್ತಿಲ್ಲ ಅಂತಲೂ ಕೂಡ ಅನೇಕ ಜನ ಟ್ರೋಲ್ ಮಾಡ್ತಿರುವಂಥದ್ದು. ಬರೀ ಹೆಣ್ಣು ಮಗಳು ಅಂದರೆ ಆಕೆಯ ಸ್ವಾಭಿಮಾನಿ ಆಗಿರ್ಬಾರ್ದು. ಸೊ ಬೇರೆಯವ್ರಿಗೂ ಕೂಡ ಹೋರಾಡಬೇಕು, ಬೇರೆಯವ್ರಿಗೂ ಕೂಡ ನ್ಯಾಯ ಒದಗಿಸ್ಬೇಕು. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಪುರುಷರಲ್ಲಿ ಜೆಂಡರ್ ಡಿಸ್ಕ್ರಿಮಿನೇಷನ್ ನಡೀತಿಲ್ಲ, ಇಲ್ಲಿ ಮಹಿಳೆಯರಲ್ಲಿ ನಡೀತಿರುವಂಥದ್ದು ಜೆಂಡರ್ ಡಿಸ್ಕ್ರಿಮಿನೇಷನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಒಬ್ಬ ಪುರುಷ ಮಹಿಳೆಯ ಪರವಾಗಿ ಹೋರಾಡ್ತಿರುವಂಥದ್ದು ನೀವೆಲ್ಲೂ ಕೇಳು ಇರಲ್ಲ ಮತ್ತೆ ಕಂಡು ಇರಲ್ಲ. ಹೌದು, ಇಲ್ಲಿ ಹಾಕ್ತಿರೋದನ್ನೇ ಯಾವ ಒಬ್ಬ ಮಹಿಳೆನೂ ಕೂಡ, ಯಾವ ಒಬ್ಬ ಸೆಲೆಬ್ರಿಟಿ ಮಹಿಳೆಯೂ ಕೂಡ ಮತ್ತೆ ರಾಜಕಾರಣಿ ಮಹಿಳೆಯೂ ಕೂಡ, ಒಬ್ಬ ನ್ಯೂಸ್ ಚಾನೆಲ್ನ ರಿಪೋರ್ಟರ್ ಮಹಿಳೆನೂ ಕೂಡ ಈ ಒಂದು ವಿಷಯದ ಬಗ್ಗೆ ಧ್ವನಿನ ಎತ್ತುತ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ಸಮಾಜ ಇಲ್ಲಿಗೆ ಬಂದು ನಿಂತಿದೆ. ಸೊ CM ಆಗಿರುವಂತಹ ಸಿದ್ದರಾಮಯ್ಯನೇ ಈ ಒಂದು ವಿಷಯದ ಬಗ್ಗೆ ತಲೆನ ಕೆಡಿಸ್ಕೊಂತಿಲ್ಲ ಅಂತ ಹೇಳಿದ್ರೆ ನಮ್ಮ ಸಮಾಜ ಎಲ್ಲಿದೆ? ನಾವು ಯಾರನ್ನ ಓಟ್ ಹಾಕಿ ಗೆಲ್ಸಿದೀವಿ? ಅವರು ಯಾರ ಪರವಾಗಿ ರಾಜಕಾರಣಿ ಮಾಡ್ತಿದ್ದಾರೆ ಮತ್ತೆ ರಾಜ್ಯನ ನಡೆಸ್ತಾ ಇದ್ದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗಳನ್ನು ಕೂಡ ಈ ಒಂದು ವಿಷಯದ ಬಗ್ಗೆ ಧ್ವನಿನ ಎತ್ತುತ್ತಿರುವಂಥದ್ದು. ಈ ಒಂದು ಇದರಲ್ಲಿ CM ನಿರ್ಲಕ್ಷ್ಯ ತೋರಿಸಿರುವಂಥದ್ದು ಸ್ವಲ್ಪ ಬೇಜಾರು ತರುವಂಥ ಸಂಗತಿ. ಇನ್ನ ಕೂಡ ಯಾವ ಒಂದು ನ್ಯೂಸ್ ಚಾನೆಲ್ಸ್ಗಳಲ್ಲೂ ಕೂಡ ಸೌಜನ್ಯ ಪರವಾಗಿ ಧ್ವನಿನೇ ಎತ್ತುತ್ತಿಲ್ಲದೆ ಇರುವಂಥದ್ದು, ಹಾಗೆ ಸೆಲೆಬ್ರಿಟಿ ಕೂಡ ಧ್ವನಿನೇ ಎತ್ತದಿಲ್ಲದೆ ಇರುವಂಥದ್ದು, CM politicians ಕೂಡ ಧ್ವನಿನೇ ಎತ್ತದೇ ಇಲ್ಲದೆ ಇರುವಂಥದ್ದು. ನಮ್ಮ ಯೂಟ್ಯೂಬರ್ಸ್ಗಳು ಈಗ ಸಾಧನೆ ಮಾಡಿ ತೋರಿಸಿರುವಂಥದ್ದು ಒಂದು ವಿಡಿಯೋ ಮುಖಾಂತರ ಎಲ್ಲರೂ ಕೂಡ ಒಂದು ಗುರಿ ಕಡೆ ಕರ್ಕೊಂಡು ಹೋಗ್ತಿರುವಂಥದ್ದು, ಅದನ್ನು ನಾವು ಜಸ್ಟಿಸ್ ಕೊಡಿಸ್ಬೇಕು ಅಂತ ನಿಂತಿರೋದು ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾವು ಯಾವ ರೀತಿ ಸೋಷಿಯಲ್ ಮೀಡಿಯಾನ ಬೆಳೆಸ್ಕೊತಿದ್ದೀವಿ ಮತ್ತು ಬಳಸ್ಕೊತಾ ಇದ್ದೀವಿ ಅಂತ ಹೇಳಿದ್ರೆ ಈ ಒಂದು ವಿಡಿಯೋದ ಮುಖಾಂತರನೇ ಗೊತ್ತಾಗುತ್ತೆ ನಮ್ಮ ಜನನ ಯಾವ ರೀತಿ ನಾವು ಪರಿವರ್ತನೆ ಮಾಡ್ಬೋದು ಅಂತ. ಇದೆಲ್ಲ ಕಾರಣ ಆಗಿದ್ದು SameerMD ಇಂದ. ಅವ್ರಿಗೂ ಕೂಡ ಒಳ್ಳೇದಾಗಲಿ. ಪ್ರತಿಯೊಬ್ಬರು ಕೂಡ ಅವರ ವಿರುದ್ಧವಾಗಿ ಮತ್ತು ಅವರ ಪರವಾಗಿ ನಿಂತ್ಕೊತೀವಿ, ಸ್ಟ್ಯಾಂಡ್ ವಿತ್ SameerMD ಅಂತಲೂ ಕೂಡ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಸ್ಗಳು ಟೈಟಲ್ನ ಹಾಕ್ತಿರುವಂಥದ್ದು ಮತ್ತು ಆತನಿಗೆ ಧೈರ್ಯನ ತುಂಬ್ತಿರುವಂಥದ್ದು ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡೋಣ ದರ್ಶನ್ ಅವರು ಯಾರ ಪರವಾಗಿ ನಿಂತ್ಕೊತಾರೆ, ಇದ್ರ ಬಗ್ಗೆ ಅವರ ಪ್ರತಿಕ್ರಿಯೆ ಏನಿರುತ್ತೆ. ಈಗಾಗಲೇ ಈ ಒಂದು ವಿಷಯ ದರ್ಶನ್ ಅವರ ಕಿವಿಗೂ ಕೂಡ ಮುಟ್ಟಿರ್ಬೋದು. ಅಷ್ಟೊಂದು ಅಭಿಮಾನಿಗಳು ಈ ಒಂದು ವಿಷಯದ ಬಗ್ಗೆ ಕೇಳ್ಕೊಂತಿರುವಂಥದ್ದು ಒಂದು ಸ್ಟೋರಿಯ ಮುಖಾಂತರ ಅವ್ರಿಗೂ ಕೂಡ ತಿಳಿದಿರ್ಬೋದು. ನೋಡೋಣ ಏನು ಪ್ರತಿಕ್ರಿಯೆ ಬರುತ್ತೆ ಸೆಲೆಬ್ರಿಟೀಸ್ಗಳ ಕಡೆಯಿಂದ. ಮತ್ತೆ ಈ ಒಂದು ವಿಷಯದ ಬಗ್ಗೆ ಮೊದಲನೇದಾಗಿ ದರ್ಶನ್ ಅವರು ನಿಂತ್ಕೊಂಡ್ರೆ ಈ ಒಂದು ಕಥೆನೇ ಬೇರೆ ಆಗುತ್ತೆ. ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.